ಪ್ರಮಾಣ ಮಾಡಿಯೇ ಮಾಡ್ತೇನೆ.
ಹಾ
ಇದು girish mattennavar ಕೊಡುವಂತ ಮಾತು ಇಷ್ಟೇ.
ಹಲೋ,
ಸರ್, ಇನ್ನೊಂದು ಇನ್ನೊಂದು ಇನ್ನೊಂದು
ಅವನು
ಒಂದ್ ನಿಮಿಷ, ಒಂದ್ ನಿಮಿಷ. girish mattennavar ಕೊಡುವ ಮಾತಿಗೆ ನಾವು ಬದ್ಧ, ಸರಿ, ಒಪ್ತೀವಿ ನಾವು.
ಬದ್ಧ
ಯಾಕಂತಂದ್ರೆ ಗಂಡು ಮಗನಿಗೆ ಒಳ್ಳೆ ನಾಲಿಗೆ ಇದ್ರೆ ಒಳ್ಳೆ ಮಾತಿರುತ್ತೆ.
ಮಾತಿದೆ,
ಆದ್ರೆ ಗಿರೀಶ್ ಮಟ್ಟಣ್ಣ ಇನ್ನು ಮುಂದೆ ಮಾತಾಡುವಾಗ ಗ್ರಾಮಸ್ಥರ ಬಗ್ಗೆ, Dharmasthala ಬಗ್ಗೆ ಮಾತಾಡುವಾಗ ಸ್ವಲ್ಪ ಆಲೋಚನೆ ಮಾಡಿ ಮಾತಾಡಿ, ಆಧಾರ ಇದ್ದೇ ಮಾತಾಡಿ ನೀವು.
ಯೋಚನೆ ಮಾಡಿ ಮಾತಾಡ್ಬೇಕು. ಹಾ, ಯೋಚನೆ ಇಲ್ಲದೆ ಮಾತಾಡಿದ್ರೆ ಇಷ್ಟಲ್ಲ ಇಷ್ಟಲ್ಲ ಇನ್ನು ಕೊಡುವಂತ ವ್ಯವಸ್ಥೆ ಬೇರೆ ಇದೆ.
ಅಂದ್ರೆ ಇನ್ನು ಬೇರೆ ಯಾರೋ ಹೇಳಿದ್ದುಂಟಲ್ಲ, ಬೇರೆ ಯಾರೋ ಹೇಳಿದ ಮಾತುಗಳು, ಯಾಕಂದ್ರೆ ನಿಮ್ಗೆ ಗೊತ್ತಿದೆ, ನಾವು ಯಾರೋ ಹೇಳಿದ್ದನ್ನು ಕೇಳುವುದು ಹೌದು, ಆದ್ರೆ ಮಾತಾಡುವುದು ನಮ್ಮ ವಿವೇಕಕ್ಕೆ ಬಿಟ್ಟದ್ದು ಅಲ್ವಾ?
ಹಾ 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 ಹೌದು, ಹಾ ಅಷ್ಟೇ ಹೇಳುದು ನಾವು.
ಅದನ್ನ ತಿಳ್ಕೊಂಡು ಮಾತಾಡಿ ಅಂತ ಅಷ್ಟೇ ನಮ್ದು. ಯಾಕಂದ್ರೆ ಸತ್ಯಾಸತ್ಯತೆಗಳ ಬಗ್ಗೆ ತಿಳಿದುಕೊಂಡು ಮಾತಾಡಿದ್ರೆ ಎಲ್ಲರಿಗೂ ಒಂದು ಗೌರವ ಅಂತ ಇರ್ತದೆ, ನಿಮಗೂ ಒಂದು ತೂಕ ಇರ್ತದೆ.
ಹಾ
ನೀವು ಇಷ್ಟೊತ್ತು ಈ ಇಷ್ಟು ದಿವಸ ಮಾತಾಡಿದ್ದು ಅದು ಗೊತ್ತಿದೆಯೋ ಗೊತ್ತಿಲ್ಲದೆಯೋ ಗೊತ್ತಿಲ್ಲ.
ಅಲ್ಲ ಸ್ವಾಮಿ, ನಾವು ಇಲ್ಲಿ ಹುಟ್ಟಿ ನಮ್ಮ ತಂದೆ ತಾಯಿ ಹಾ ಎಲ್ಲಿ ಹುಟ್ಟಿ ಇಲ್ಲಿ ಅನ್ನ ಇಲ್ಲದ ಟೈಮಿಗೆ ಅನ್ನ ಕೊಟ್ಟ ದೇವರನ್ನು ಮರೆತು ನಾವು ಬರ್ಲಿಕ್ಕೆ
ಯಾಕಂದ್ರೆ ಸತ್ಯಗಳನ್ನ ಮರೆಮಾಚಿ ಸುಳ್ಳನ್ನು ನೀವು ವ್ಯಾಪಿಸುವಂತ ಕೆಲಸ ಬೇಡ. ಯಾಕೆ ಅಷ್ಟೇ ಹೇಳೋದು ನಾವು.
ಅಲ್ಲ, ಇವರು ತಿಂದಿದ್ದಾರೆ, ಇಲ್ಲೇ ಮದುವೆ ಆಗಿದೆ ಅಲ್ಲ, ಮತ್ತೇನು?
ಸಾಧ್ಯ ಇಲ್ಲ. ಹಾ, ನಿಮಗೆ ಇಲ್ಲೇ ಮದುವೆ ಆಗಿ ನೀವೊಂದು ಮಾತು ಎತ್ತಿದ್ರಲ್ಲ ಮೊನ್ನೆ, ಛೇ, ಭಾರಿ ಬೇಜಾರಾಗಿದೆ ಅದು ನಮಗೆ.
ಇವರು ತಿಂದಿದ್ದಾರೆ, ಮತ್ತೆಂತ? ಇವರು ತಿಂದಿಲ್ಲ ಇಲ್ಲಿ Dharmasthala ದಲ್ಲಿ ಮದುವೆಯಾಗಿ ಊಟ ಮಾಡಿದ್ದಾರೆ, ಮತ್ತೆ ಇವರು ತಿಂದ ಹೊಟ್ಟೆಯಲ್ಲಿದೆ.
ಹಾ,
ಮತ್ತೆ
ಯಾರ್ಯಾರಿಗೆ ಏನೇನಾಗಿದೆ ಅಂತ ಹೇಳಿ ನಾವು ಏನು ಹೇಳುದಿಲ್ಲ, ಆಗ್ತಾ ಉಂಟು, ಇನ್ನು ಆಗ್ತದೆ ನೋಡಿ, ಗೊತ್ತಾಗ್ತದೆ. ಹಾ, ಯಾವಾಗ
ಟೈಮ್ ನಿರ್ಧಾರ ಮಾಡೋಣ. ನೀವೀಗ ಬಲವಂತ ಮಾಡ್ಕೊಂಡು ಕರ್ಕೊಂಡು ಹೋಗ್ತೀರಾ?
ನಿರ್ಧಾರ ಮಾಡ್ಲಿಕ್ಕಿಲ್ಲ.
ಇಲ್ಲ,
ನಮ್ಮ
ಬಲವಂತ ಮಾಡ್ತೀರಾ?
ನಾವು ಬಲವಂತ ಮಾಡುದಿಲ್ಲ.
ನಾನು ಹೇಳಿದೆ, ನಾನು ಹೇಳ್ದನ್ ಕೇಳಿಲ್ಲಿ, ನಾನು ಹೇಳ್ದ್ ಕೇಳಿಲ್ಲಿ, ನಾನು ಹೇಳ್ದ್ ಕೇಳಿಲ್ಲಿ.
ಹಾ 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 ಹಾ
girish mattennavar ಪ್ರಮಾಣ ಮಾಡ್ತೀನಿ ಅಂದ್ರೆ ಮಾಡೇ ಮಾಡ್ತಾನೆ,
ಈಗ ಎಳ್ಕೊಂಡು ಹೋಗಿ ಮಾಡ್ತೇವೆ, ಅದು ಬೇರೆ.
ಹಾ ಹಾ
ಮಾಡೇ ಮಾಡ್ತಾನೆ.
ಮತ್ತೆ
ನೂರು ಜನ ಅಲ್ಲ, ಸಾವಿರ ಜನ ಅಲ್ಲ, ಲಕ್ಷ ಜನ ನನ್ನ ವಿರುದ್ಧ ಬನ್ನಿ, ಒಬ್ಬನೇ ಬರ್ತೀನಿ.
ಹ್ಮ್ ಹಾ
ಒಬ್ಬನೇ girish mattennavar ಒಬ್ಬನೇ ಬಂದು ಪ್ರಮಾಣ
ಆ ಕೆಪಾಸಿಟಿ
ಇಷ್ಟು ಜನ
ಮಾಡ್ತೀನಿ, ಮಾಡೇ ಮಾಡ್ತೀನಿ.
ಒಂದು ನಿಮಿಷ ಸರ್, ಸರ್ ಒಂದು ನಿಮಿಷ, ಒಂದು ನಿಮಿಷ.
ಇಷ್ಟು ಜನ ಬಂದದ್ದು ಇಲ್ಲಿ ಕೇಳಿ, ಇಷ್ಟು ಜನ ಬಂದದ್ದು
ಹೀರೆ
ಹ್ಮ್
ಇದು ಮಾಡಿದಾರ, ನೀವು ಹೇಳಿದ್ರಲ್ಲ ಅಲ್ಲಿರುವವರೆಲ್ಲರೂ ರೇಪಿಸ್ಟ್ರು ಅಂತ ಹೇಳಿದಾರಲ್ಲ, ಅದಕ್ಕೆ ಬಂದದ್ದು.
girish mattennavar ಅವರ ವಿರುದ್ಧ ಲಕ್ಷ ಜನ ಅಲ್ಲ,
ಇಲ್ಲದೆ ನಿಮ್ಮಲ್ಲಿ ನಾವು ಯಾಕೆ ಬರ್ತೇವೆ? ನೀವು ಯಾರು? ನೀವು ಯಾರು? ನಿಮ್ಮಲ್ಲಿ ಬಂದು ನಾವು ಕೇಳುವಂತ ಅಗತ್ಯವಿಲ್ಲ. ನೀವು ಒಂದೇ ಒಂದು ಮಾತಿಗೆ ಬಂದಿದ್ದೇವೆ.
ಅಗತ್ಯ ಅಂತ
ಮತ್ತೆ ಬೇರೆ ಬೇರೆಯವರು ಮಾತಾಡಿದ್ರೆ ಅದಕ್ಕೆ ಉತ್ತರವೇ ಬೇರೆ ಉಂಟು.
ಒಂದು ಊರಿನವರಿಗೆ
ಬೇರೆ
ನೀವಾದ್ರೆ ಗೌರವ ಕೊಟ್ಟು ಮಾತಾಡ್ತಿದ್ದೇವೆ.
ಆಗ್ಲೇ ಹೇಳಿದೆ ನಾನು ಭಾಸ್ಕರಣ್ಣ.
ಸರ್, girish mattennavar ಎದುರುಗಡೆ ಲಕ್ಷ ಜನ ಬರ್ಲಿ.
ಒಬ್ಬೊಬ್ಬರು ಸಾಕು ಮಾತಾಡ್ಲಿಕ್ಕೆ.
girish mattennavar ವಿರುದ್ಧ ಅಲ್ಲ, girish mattennavar ನಮ್ಮ ಕ್ಷೇತ್ರದ ಬಗ್ಗೆ, ಗ್ರಾಮದ ಬಗ್ಗೆ ಹೇಳಿದಂತ ಮಾತಿಗೆ ವಿರುದ್ಧ ನಮ್ದು.
ಹಾ, ವಿರುದ್ಧ ಅಷ್ಟೇ
ನಮಗೆ ನಮ್ಮ ಕ್ಷೇತ್ರ ಎಷ್ಟು ಪ್ರಾಮುಖ್ಯತೆ ಅನ್ನೋದು ನಮಗೆ ಭಕ್ತಿಯಿಂದ ನಡ್ಕೊಳ್ಳುವವರಿಗೆ ಗೊತ್ತಿದೆ
ಗೊತ್ತಿದೆ.
ನಾನು ಈಗಲೂ ಹೇಳ್ತಾ ಇದ್ದೀನಿ, ಕ್ಷೇತ್ರದ ಬಗ್ಗೆ ಆಗಲಿ ಗ್ರಾಮಸ್ಥರ ಬಗ್ಗೆ ಆಗಲಿ ತಪ್ಪು ನಾನು ಮಾತಾಡಿಲ್ಲ.
ಅಲ್ವಾ? ಹಾ,
ಮಾತಾಡಿ
ನಮ್ಮ ಹತ್ರ ದಾಖಲೆ ಇದೆ,
ಸಾಮೂಹಿಕ ವಿವಾಹದ ವಿವಾಹದ ಮುಂಚಿನ ದಿವಸ ಹುಡುಗಿಯನ್ನ ಅತ್ಯಾಚಾರ ಮಾಡಿದ್ರೆ ನಿಮ್ಮ ಬಾಯಲ್ಲಿ ಹೇಳಿದ್ ನೀವು.
ನಮ್ಮ ಹತ್ರ ದಾಖಲೆ ಇದೆ, ಮಾತಾಡಿದ್ದು ದಾಖಲೆ ಇದೆ ಸರ್.
ದಾಖಲಿದೆ ಸರ್.
ಮಾತಾಡಿದ್ದೀರಿ, ಓಕೆ, ಅದು ಅದು ಪ್ರಶ್ನೆ ಅಲ್ಲ.
ದಾಖಲೆ ಇದ್ದು ನಾವು ಇಲ್ಲ ನಿಮ್ಮ ಹತ್ರ ಸುಳ್ಳು ಹೇಳ್ತಿಲ್ಲ.
ನಾವು ಇಲ್ಲೇ ಮದುವೆ ಆಗಿದ್ದು.
ಇನ್ನು ಮುಂದಕ್ಕೆ ನಾನು ಹೇಳ್ತಾ ಇರೋದು ವಿಷಯಗಳ ಬಗ್ಗೆ ಸತ್ಯಾಸತ್ಯತೆ ತಿಳಿಯದೆ ಮಾತಾಡಬೇಡಿ.
ದಾಖಲೆ ಇದ್ದು ಮಾತಾಡ್ತಿದ್ದೇವೆ ನಿಮ್ಮ ಹತ್ರ.
ಯಾಕಂತ ಹೇಳಿದ್ರೆ ನಿಮಗೆ ಇಪ್ಪತ್ತೈದು ಜನ ನಿಮ್ಗೆ ಕಳಿಸಬಹುದು ವಾಟ್ಸಪ್ ಅಲ್ಲಿ. ನೀವು ಹೇಳ್ತೀರಿ ಎಲ್ಲಿ ಇಲ್ಲಿನಿಂದ ಮತ್ತೊಬ್ಬ, ಅದು ಇದ್ದದ್ದೇ.
ಆದ್ರೆ ಅದು ಸತ್ಯನ ಅನ್ನೋದು ಪ್ರಶ್ನೆ.
ಹೌದು.
ನೀವು ಅದನ್ನು ಹೇಳ್ಬೇಕಾದ್ರೆ ನೀವು ಒಂದು ತಿಂಗಳು ಇಲ್ಲಿ ಇಲ್ಲಿರಿ ಸರ್, ನಿಮ್ಗೆ ರಕ್ಷಣೆಗೆ ಬೇರೆ ಬೇಡ.
ಮುಖವಾಡ ಚೇಂಜ್ ಮಾಡಿ
Dharmasthala ದಲ್ಲಿ Dharmasthala ಕ್ಕೆ ಲಕ್ಷ ದೀಪೋತ್ಸವಕ್ಕೆ ಹೋಗಬೇಡಿ ಅಂತ ಅವನು ಕೂಡ ಇಲ್ಲಿ ಬಂದು ಇಲ್ಲಿ ಬಂದು ಬರ್ತಾನೆ.
ಬ್ಯಾವರ್ಸಿ ಬಂದಿದ್ದಾನೆ. ಲೋಫರ್ ಅವ. ಯಾವ ಅವನು ಬ್ಯಾವರ್ಸಿ?
ಯಾಕೆ ಗೊತ್ತಾ? ಯಾಕೆ ಅವನು ಅವನು ಬರೋದು ಅವನ ಶೂರತನ ಅಲ್ಲ,
ಅವಳು ಹಾ.
ರೈ ಅವರೇ, ನಿಮ್ಮ ಎದುರುಗಡೆ ರೈ ನಿಮ್ಮ ಎದುರುಗಡೆ ನಾನಿದ್ದೀನಿ ತಾನೆ, ನಾನು ಬರ್ತೇನೆ ಇನ್ನೊಬ್ಬರು.
ಅವನು ಸರ್ ಯಾಕಂದ್ರೆ ಅವನು ಅವನು ಬಂದು
ಇಲ್ಲಿ ಇಲ್ಲಿ ರೇಪ್ ಮಾಡಿ ಎಲ್ಲ ರೇಪ್ ಮಾಡಿ ನೆ- ನೆ- ಏನೋ ನೇತಾಡ್ತದೆ ಅಂತ ಹೇಳಿದ ಬ್ಯಾವರ್ಸಿ ಅವಳು. ಅವಳು ಎದ್ದೇಳಿದಲ್ಲ, ಅವಳ ಮಗಳನ್ನು ಮೂರು ಜನ ತಿರುಗಲಿಗೆ ಕಳಿಸ್ಲಿಲ್ವ ಅವಳು?
ಈಗ ಇಲ್ಲಿಗೆ ಲಕ್ಷ ದೀಪೋತ್ಸವಕ್ಕೆ ಬರಬೇಡಿ, Dharmasthala ರಾಕ್ಷಸವನ, Dharmasthala ಅನ್ನೋದು ಹಾಗೆ ಇದೆಲ್ಲ ಇದೆಲ್ಲ ಹೇಳಿದವರು Dharmasthala ದ ಒಂದು ಆ ದೀಪೋತ್ಸವದಲ್ಲಿ ತಿರುಗಾಡಬಹುದು ಅಂದ್ರೆ ಅದರ ಅರ್ಥ Dharmasthala ಅಷ್ಟು ಸಜ್ಜನರಿದ್ದಾರೆ ಅಂತ ಅರ್ಥ ಸರ್.
ಅದ್ಯಾಕೆ ಎಂತ ಬಿಡುದು? ಅದೆಂತದ್ದು? ಹಾ. ಬೇರೆಗೆ. ಹಾ, ಬಿಟ್ಟಿದ್ದೇವಲ್ವ, ಬಿಟ್ಟಿದ್ದೇವಲ್ವ ನಾವು.
Dharmasthala ಅಷ್ಟು ಒಳ್ಳೆಯವರು ಅಂತಿದೆ ಅರ್ಥ ಸರ್. Dharmasthala ದ ಜನರು ಆ ತರ ದ್ವೇಷಕಾರವರಲ್ಲ ಅಂತ ಅರ್ಥ
ಧನಣ್ಣ
ನಮಗೆ ಹೇಳಿದ್ರು ಬೇಡ.
ಸರ್, ಹೌದಲ್ವಾ?
ಬರ್ತಾರೆ Dharmasthala ಗ್ರಾಮಸ್ಥರು
ಹಾ. ಅದು ದವ ಬಡಬಡ ನಮ್ಮ ಒತ್ತಾಯ ಮಲ್ತಲೆ ತಬರಿ.
ಗ್ರಾಮಸ್ಥರು Dharmasthala Dharmasthala ಗ್ರಾಮಸ್ಥರು.
ಅದು ನಂಗೆ ಗೊತ್ತಾವಣ ಬಂದಾಗ
ಗೊತ್ತಾಪ್ನೆ ನಮಗೆ ಗೊತ್ತಾಪ್ನೆ ಮುರಾಣಿ ಅಲ್ಲ ಬತ್ತಿತ್ತದು.
ಸರ್, ಇನ್ನೊಂದು
ಬರಿ ಯಾವ ಗೊತ್ತು ಯಾವ ಯಾವ
ಇನ್ನೊಂದು ನಿಮ್ಮನ್ನು
ಬೇ ದನಿಕುಲೆಲ್ಲ ನೆರ್ತೆಗೆ ತಂಬೆ ಮಂಗಿ.
ಒಬ್ಬ ಗ್ರಾಮಸ್ಥರ ಇತ್ತ ಗ್ರಾಮಸ್ಥರ ದನಿಕುಲ ಬಗ್ಗೆ ನಿರ್ಣಯಕ್ಕೆ ದೇವರ
ಅವಿತ ಬರ್ತಿ ಗ್ರಾಮಸ್ಥರ ಮಾತ್ರ. ಆಯ್ಕೆ ದೇವರು ಹಾ, ದೇವರು ಹಾ.
ಅವ್ರು ದೇವರಿದ್ದಾರೆ, ಅವ್ರು ದೇವರು ನೋಡ್ಕೊಳ್ತಾರೆ. ದನಿಕುಲೆಲ್ಲ ನೆರ್ತೆ.
ಸರ್ ಬನ್ನಿ ಸರ್, ಮುಂದೆ ಬನ್ನಿ sir. Sir sir
sir Girish mattennavar.
ಆಯನ ಬರೋಣ, ಆಯನ ಬರೋಣ, ಆಯನ ಬರೋಣ, ಆಯನ ಬರೋಣ.
ಸರ್ ಸ್ಟೇಷನ್ ಹೋಗಿ.
ಬರ್ರಿ.
ಇಲ್ಲ ಸರ್, ಒಂಜಿ ಪಾತ್ರ
ಅಲ್ಲ ಅಲ್ಲ, ಇಲ್ಲ, ಮಾತು ಮುಗಿದಿದೆ, ಮಾತು ಮುಗಿದಿದೆ, ಸಮಸ್ಯೆ ಏನಿಲ್ಲ, ಏನು ಸಮಸ್ಯೆ ಇಲ್ಲ, ಯಾವ್ದು ಬೇಡ. ಅಲ್ಲ, ಮಾತು ಮುಗಿದಿದೆ ರೀ, ಮಾತು ಮುಗಿದಿದೆ. ಬರ್ತೇನೆ, ಸ್ಟೇಷನ್ ಬರ್ತೇನೆ, ಬರ್ತೇನೆ, ಬಟ್ ಮಾತು ಮುಗಿದಿದೆ.
ಎಲ್ಲ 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 ಹೋಗಿ.
ಆಯ್ತು ಆಯ್ತು ಸರ್.
ಹೋಗ್ತಾ ಇದ್ದಾರೆ ನಮ್ಮ ದನಿಗಳು.
ಹಾ.